ಕೆಜಿಎಫ್ನಲ್ಲಿ ಪ್ರೇಯಸಿ ಎದುರೇ ರೌಡಿಶೀಟರ್ನ ಬರ್ಬರ ಕೊಲೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ರೌಡಿಶೀಟರ್ನನ್ನ ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಕೆಜಿಎಫ್ನಲ್ಲಿ ನಡೆದಿದೆ. ಕೆಜಿಎಫ್ ಸಮೀಪದ ಮಾರಿಕುಪ್ಪಂ ರಿವಿಟರ್ಸ್ ಲೈನ್ ನಿವಾಸಿಯಾಗಿರುವ ಶಿವಕುಮಾರ್ ಆಲಿಯಾಸ್ ತೇನ್ ಕೊಲೆಯಾದ ರೌಡಿ ಶೀಟರ್. ಶಿವಕುಮಾರ್ ತನ್ನ ಪ್ರೇಯಸಿಯ ಜೊತೆ ಬೈಕ್ನಲ್ಲಿ ಕಾಮಸಮುದ್ರಕ್ಕೆ ತೆರಳುತ್ತಿದ್ದ ವೇಳೆ ಆತನನ್ನ ಅಡ್ಡಗಟ್ಟಿರುವ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ನಾಲ್ವರು ದುಷ್ಕರ್ಮಿಗಳು ಎರಡು ಬೈಕ್ಗಳಲ್ಲಿ ಬಂದು ಈ ಕೃತ್ಯವೆಸಗಿದ್ದಾರೆ ಎನ್ನಲಾಗಿದೆ. ಇನ್ನು ಈ ದಾಳಿಯ ವೇಳೆ ರೌಡಿ ಶೀಟರ್ ಜೊತೆಗಿದ್ದ ಯುವತಿಯು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಡುರಸ್ತೆಯಲ್ಲಿ ಕೊಲೆಯಾದ ಶಿವಕುಮಾರ್ ವಿರುದ್ಧ ಮೂರು ಕೊಲೆ ಯತ್ನ ಹಾಗೂ ಹಲ್ಲೆ ಪ್ರಕರಣಗಳು ದಾಖಲಾಗಿತ್ತು ಎನ್ನಲಾಗಿದೆ. ಇನ್ನು ಪ್ರೇಯಸಿಯಿಂದ ಮಾಹಿತಿ ಪಡೆದಿರುವ ಕೆಜಿಎಫ್ ಪೊಲೀಸರು ಪರಾರಿಯಲ್ಲಿರುವ ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ.
ಈ ದಿನ ದಿನಾಂಕ 23-3-2025ರಂದು ಬೆಳಿಗ್ಗೆ 11:45ರಿಂದ ಮಧ್ಯಾಹ್ನ 12:30ರ ಒಳಗೆ ಇದರಲ್ಲಿ ಆಂಡರ್ಸನ್ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಮಸಮುದ್ರ ರಸ್ತೆಯಲ್ಲಿ ಇದರಲ್ಲಿನ ಫಿರ್ಯಾದಿ 17 ವರ್ಷದ ಯುವತಿ ತನ್ನ ಯಾರ ಜೊತೆಗೆ ಆಕೆಯ ಮದುವೆ ಫಿಕ್ಸ್ ಆಗಿತ್ತು, ಇನ್ನೂ ಮದುವೆ ಆಗಿಲ್ಲ, ಮದುವೆ ಫಿಕ್ಸ್ ಆಗಿತ್ತು, ಮುಂದೆ ಮದುವೆ ಮಾಡ್ಕೋಬೇಕು ಅನ್ನುವ ಸಂದರ್ಭದಲ್ಲಿ, ಅಂದ್ರೆ ಮುಂದೆ ಮದುವೆ ಮಾಡ್ಕೋಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದ್ರು ಅವರು. ಶಿವಕುಮಾರ್ ಅಲಿಯಾಸ್ ತೇನ್, ತಂದೆ ಜಯಶೀಲನ್, ಇವರು KGF ನ್ಯೂ ಮಾಡಲ್ ಹೌಸ್ ವಾಸಿಯಾಗಿರ್ತಾರೆ, 31 ವರ್ಷ ವಯಸ್ಸಿನವರು. ಶಿವಕುಮಾರ್ ಮತ್ತು ಈ 17 ವರ್ಷದ ಯುವತಿ ಸ್ಕೂಟರ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕಾಮಸಮುದ್ರ ಕಡೆಗೆ ಯಾರೋ ನಾಲ್ಕು ಜನ ಆರೋಪಿತರು ಎರಡು ಮೋಟರ್ ಸೈಕಲ್ನಲ್ಲಿ ಬಂದು ಶಿವಕುಮಾರ್ 31 ವರ್ಷ ಈತನಿಗೆ ಒಂದು ಆಯುಧದಿಂದ ತಲೆಗೆ ಹಲ್ಲೆ ಮಾಡಿದಾಗ ಆತ ಶಿವಕುಮಾರ್ ಅಲ್ಲಿಂದ ತಪ್ಪಿಸ್ಕೊಳ್ಳೋದು ಪ್ರಯತ್ನ ಮಾಡ್ತಾನೆ. ನಂತರ ಅವರು ಆತನನ್ನ ಹಿಂಬಾಲಿಸ್ಕೊಂಡು ಹೋಗಿ ಹಲ್ಲೆ ಮಾಡಿ ಕೊಲೆ ಆಗಿರುವುದಾಗಿ ಈ 17 ವರ್ಷದ ಯುವತಿ ನೀಡಿದ ದೂರಿನಂತೆ ಪ್ರಕರಣ ದಾಖಲಾಗಿರುತ್ತದೆ. ಇದರಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಪ್ರತ್ಯಕ್ಷ ಸಾಕ್ಷಿಯಾದ ಈ ಯುವತಿಯಿಂದ ನಾವು ಪಡಿತಾ ಇದ್ವಿ. ಪಡ್ಕೊಂಡು ಇದರಲ್ಲಿ ಯಾರು ಈ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಆದಷ್ಟು ಬೇಗ ಅವರನ್ನು ಕಾನೂನಿಗೊಳಪಡಿಸುವ ಪ್ರಕ್ರಿಯೆಯನ್ನು ಮಾಡುತ್ತೇವೆ.